ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೈತ್ರಿ ಅಭ್ಯರ್ಥಿ ಯಾರೆಂದು ಘೋಷಣೆಯಾಗಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ರಕ್ಷಾರಾಮಯ್ಯ, ವೀರಪ್ಪಮೊಯ್ಲಿ ಹಾಗೂ ಶಿವಶಂಕರ್ ರೆಡ್ಡಿ ಟಿಕೆಟ್ಗೆ ಲಾಬಿ ನಡೆಸುತ್ತಿದ್ದರೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನನಗೆ ಆಯ್ಕೆ ಮಾಡುವಂತೆ ಮಾಜಿ ಸಚಿವ ಡಾ ಕೆ ಸುಧಾಕರ್, ಯಲಹಂಕ ಶಾಸಕ ವಿಶ್ವನಾಥ್ ಮಗ ಅಲೋಕ್ ವಿಶ್ವನಾಥ್ ಪೈಪೋಟಿ ನಡೆಸುತ್ತಿದ್ದಾರೆ. ಈ ಮಧ್ಯೆ ಹೈಕಮಾಂಡ್ ಒಮ್ಮೆ ಜೆಡಿಎಸ್ ವರಿಷ್ಠ ಮಾಜಿ ಸಿಎಂ ಕುಮಾರಸ್ವಾಮಿಯನ್ನ ಅಭ್ಯರ್ಥಿ ಮಾಡುವುದಾಗಿ, ಒಮ್ಮೊಮ್ಮೆ ಸುಮಲತಾರನ್ನ ಅಭ್ಯರ್ಥಿ ಮಾಡುತ್ತೇವೆ ಅಂತ ಸುದ್ದಿ ಹರಿದಾಡುತ್ತಿದ್ರೆ, ಕಾಂಗ್ರೆಸ್ನಲ್ಲಿ ರಕ್ಷಾರಾಮಯ್ಯಗೆ ಫೈನಲ್ ಆಗಿದೆ, ಘೋಷಣೆಯೊಂದೇ ಬಾಕಿ ಇದೆ ಅನ್ನೋದು ಗಾಳಿ ಸುದ್ದಿ ಹರಿದಾಡುತ್ತಲೇ ಇದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಗ್ಗೆ ಜನರಲ್ಲಿ ಗೊಂದಲ ಮೂಡುತ್ತಿದೆ. ಅದಕ್ಕಾಗಿ ಮಾಜಿ ಸಿಎಂ, ಮಾಜಿ ಕೇಂದ್ರ ಮಂತ್ರಿ ವೀರಪ್ಪ ಮೊಯ್ಲಿ ಅವರನ್ನೇ ಅಭ್ಯರ್ಥಿಯಾಗಿ ಘೋಷಿಸಿ ಈಗಾಗಲೇ 2 ಬಾರಿ ಗೆದ್ದು ನೂರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿ ಕಾಮಗಾರಿಗಳು ನಡೆಸಿದ್ದಾರೆ. ಅವರು ಹಿರಿಯರು, ಈ ಬಾರಿ ಕೊನೆಯ ಚುನಾವಣೆ ಆಗಲಿದೆ. ಹಾಗಾಗಿ ವೀರಪ್ಪ ಮೊಯ್ಲಿ ಅವರಿಗೆ ಟಿಕೆಟ್ ಘೋಷಿಸಿ ಎಂದು ಕಾಂಗ್ರೆಸ್ ಹಿರಿಯ ಮುಖಂಡ ಯಲವಳ್ಳಿ ರಮೇಶ್ ಹಾಗೂ ಮಾಜಿ ಶಾಸಕ ಎಂ ಶಿವಾನಂದ್ ಹೈಕಮಾಂಡ್ ಅನ್ನು ಆಗ್ರಹಿಸಿದ್ದಾರೆ.
ಇವೆಲ್ಲದರ ಮಧ್ಯೆ ಸುಮಾರು ಕೇಳ್ತಿದ್ದಾರೆ. ರಕ್ಷಾರಾಮಯ್ಯ ಕೇಳ್ತಾವ್ರೆ, ಶಿವಶಂಕರ ರೆಡ್ಡಿ ಅವ್ರು ಕೇಳ್ತಿದ್ದಾರೆ, ಇನ್ನು ಕೆಂಚೇಗೌಡ ಅಂತ ಒಬ್ರು ಕೇಳ್ತಾವ್ರೆ ಹೊಸಕೋಟೆಯವರು. ಹಿಂಗಾಗಿ ಕೇಳ್ತಿದ್ದಾರೆ. ಎಲ್ರಿಗೂ ಕೇಳೋಕೆ ಹಕ್ಕಿದೆ, ಎಲ್ರಿಗೂ ಹಕ್ಕಿದೆ. ಆದರೆ ನಾವು ವೀರಪ್ಪ ಮೊಯ್ಲಿಯವರಿಗೆ ಕೊಡಬೇಕು ಅಂತ ಯಾಕೆಂದರೆ ಅವರು ಭಾಳಷ್ಟು ಹಿರಿಯರಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿ ದೇಶನೇ ಮೆಚ್ಚುವಂಥ, ಒಪ್ಪುವಂಥ ಜನಪರವಾದ, ಬಡವರ ಪರವಾದ ಕಾರ್ಯಗಳನ್ನ ರೂಪಿಸಿದ್ದಾರೆ.
ಯಾವಾಗ ಎಲೆಕ್ಷನ್ ಬರುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ. ಯಾಕಂದರೆ ಒಂದು ಸಲ ಸೋತಿದ್ದಾರೆ, ಈ ಗಾಟ್ ಮರ್ಸಿ ಜನಕ್ಕೆ ಒಂದು ಸಲ ಸೋತಿದ್ದಾರೆ. ಅವ್ರದ್ದು ವಿಷನ್ ಏನಿದೆ ಅಂದರೆ, ಬೇರೆಯವ್ರು ಕೇಳ್ತಾರೆ ನಮ್ಮ ಸೀಟು ನಮ್ಮ seat, no politically we don't accept that. So ಅವ್ರ ಆಂಬಿಷನ್ ಏನಿದೆ, ಎತ್ತಿನ ಹೊಣೆ ಫಿನಿಶ್ ಆಗಬೇಕು, ಕುಡಿಯೋ ನೀರು ಬರಬೇಕು, ಪ್ರತಿಯೊಂದು ಮನೆಗೂ ಒಂದು ಸೈಟ್ ಕೊಡಬೇಕು, ಪ್ರತಿಯೊಂದು ಮನೆಗೂ ಒಂದು ಉದ್ಯೋಗ ಕೊಡಬೇಕು. ಇದಕ್ಕೆ ಅವ್ರ ವಿಷನ್ನು ಸರ್ಕಾರದ ಮುಖಾಂತರ ಬಾಗೇಪಲ್ಲಿಯಲ್ಲಿ 2000 ಎಕರೆ KIADB land ಬರ್ತಾ ಇದೆ, ಗೌರಿಬಿದನೂರಿನಲ್ಲಿ ಕುಡುಮಲ್ಕುಂಟೆ ಇಂಡಸ್ಟ್ರಿಯಲ್ ಏರಿಯಾ ಬರ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ವಕೀಲ ವಿನೋದ್ ಕುಮಾರ್, ಕಳವಾರ ಶ್ರೀಧರ್ ಇತರರು ಜೊತೆಗಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.